Friends, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನೋಡ್ತಾ ಇರ್ಬೋದು ಬೋರ್ಡ್ ಮೇಲೆ. ಸೊ ನಾನೊಂದು ಬ್ಯಾಕ್ ಪಾರ್ಟ್, ಫ್ರಂಟ್ ಪಾರ್ಟ್ ಹಾಗೆ ಒಂದು ಸ್ಲೀವ್ ಪಾರ್ಟ್ ನ ಮಾರ್ಕ್ ಹಾಕಿಟ್ಟಿದ್ದೀನಿ. ಸೊ ಇದು ಬಂದು ನಂದೇ ಮೆಷರ್, ಓಕೆನಾ? ನಂದೇ ಮೆಷರ್ ಅಲ್ಲಿ ಮಾರ್ಕ್ ಹಾಕಿಟ್ಟಿದ್ದೀನಿ. ಇದರಲ್ಲಿ ಒಂದು ಕೆಲಸ ಮಾತ್ರ ಮಾಡಿಲ್ಲ, ಅದರ್ವೈಸ್ ನಾನು ಎಲ್ಲಾ ಕೆಲಸ ಮಾಡಿದ್ದೀನಿ. ಸೊ ಇದರಲ್ಲಿ ಆರ್ಮೋಲ್ ಶೇಪ್ ಹಾಕಿಲ್ಲ, ಬ್ಯಾಕ್ ಮತ್ತೆ ಫ್ರಂಟ್ ಅಲ್ಲಿ ಆರ್ಮೋಲ್ ಶೇಪ್ ಹಾಕಿಲ್ಲ, ಬಟ್ ಸ್ಲೀವ್ ಅಲ್ಲಿ ನಾನು ಹಾಕಿದ್ದೀನಿ, ಓಕೆನಾ? ಸೊ ಏನಕ್ಕೆ, ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಇನ್ನೊಂದು ವಿಷಯ, ಇಂಟರ್ಮೀಡಿಯೇಟ್ ಕ್ಲಾಸ್, ಬೇಸಿಕ್ ಆದ್ಮೇಲೆ ಕಲಿಯುವಂತಹ ಇಂಟರ್ಮೀಡಿಯೇಟ್ ಕ್ಲಾಸ್. ಬೇಸಿಕಲಿ ಪರ್ಫೆಕ್ಟ್ ಇರೋರು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ವೆರೈಟೀಸ್ ಆಫ್ ಬ್ಲೌಸಸ್ ನ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ collar neck, princess cut, princess cut with padded, boat neck blouse, katori blouse, ಎರಡು ಟೈಪ್ ಅಲ್ಲಿ ಗೌನ್, ಮತ್ತೆ ಚೂಡಿದಾರ್ ಯೂನಿಫಾರ್ಮ್. ಸೊ ಸುಮಾರಷ್ಟು ಅದರಲ್ಲಿ ಇನ್ನೂ ಬೇಕಾದಷ್ಟು ನಾನು ಆಡ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಡೀಟೇಲ್ ಆಗಿ ಬೇಕು ಅಂತ ಅಂದ್ರೆ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ ಇಂಟರ್ಮೀಡಿಯೇಟ್ ಕ್ಲಾಸ್, ಇದನ್ನ ಡೀಟೇಲ್ ಆಗಿ ಬೇಕಂತ ಅಂದ್ರೆ ಆಲ್ರೆಡಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅದ್ರ ಬಗ್ಗೆ. ಸೊ ಯಾರು ನೋಡಿಲ್ಲ ನೋಡ್ಬೋದು. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ಇಂಟರ್ಮೀಡಿಯೇಟ್ ಕ್ಲಾಸ್ ನ ಲಿಂಕ್ ಕಳಿಸಿ ಅಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ಕಳಿಸ್ತೀವಿ. ಸೊ ಜುಲೈ 26ನೇ ತಾರೀಕಿಂದ ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಸೊ ಓಕೆನಾ? ಸೊ ಇದಕ್ಕೆ ನೀವು ಸೇರ್ಕೊಳ್ಳಿಕ್ಕೆ ನೀವು ಯಾವ ರೀತಿ ರೆಡಿ ಇರ್ಬೇಕಂದ್ರೆ ಬೇಸಿಕಲಿ ಪರ್ಫೆಕ್ಟ್ ಇರ್ಬೇಕು. ಏನಕ್ಕಂದ್ರೆ ನಾರ್ಮಲ್ ಬ್ಲೌಸ್ ಬೇಸಿಕ್ ಅಂದ್ರೆ ಸೊ ನಾರ್ಮಲ್ ಬ್ಲೌಸ್ ಅಲ್ಲಿ ನೀವು ಪರ್ಫೆಕ್ಟ್ ಆಗಿದ್ರೆ ಬೇರೆ ಬೇರೆ ಡಿಸೈನ್ಸ್ ಬ್ಲೌಸ್ ನ ನೀವು ಆರಾಮಾಗಿ ಕಲಿಬಹುದು. ನಾರ್ಮಲ್ ಬ್ಲೌಸ್ ಅಲ್ಲಿ ನೀವು ಪರ್ಫೆಕ್ಟ್ ಇಲ್ಲ ಅಂದ್ರೆ ಬೇರೆ ಬೇರೆ ಬ್ಲೌಸ್ ಕಲಿಯೋದ್ರಲ್ಲಿ ಅರ್ಥ ಇಲ್ಲ ಅಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಾರ್ಮಲ್ ಬ್ಲೌಸ್ ಯಾರ್ಯಾರಿಗೆಲ್ಲ ಪರ್ಫೆಕ್ಟ್ ಆಗಿ ಅಂದ್ರೆ ಕಸ್ಟಮರ್ಸ್ ಯಾರ ಬ್ಲೌಸ್ ಅಥವಾ ನೀವೇ ನೀವು ಹೊಲ್ದಿರೋ ಬ್ಲೌಸ್ ನಿಮ್ಗೆ ಪರ್ಫೆಕ್ಟ್ ಅನ್ಸಿದ್ರೆ 100% ನೀವು ಈ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಜುಲೈ 26ನೇ ತಾರೀಕಿಂದ ಈ ಕೋರ್ಸ್ ನ ಫುಲ್ ಫೀಸ್ ಬಂದು 3000 ರೂಪಾಯಿ, ಓಕೆನಾ? ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಓಕೆ, ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ನೋಡಿ, ಇಲ್ಲಿ ನಾನು ಹಾಕಿದ್ದೀನಿ back part, front part, sleeve part. So ಇದರಲ್ಲಿ ನಾನು ಹಾಕಿಲ್ಲ ಆರ್ಮ್ ಹೋಲ್ ರೌಂಡ್, ಕಾರಣ ಇಷ್ಟೇ. ಸೊ ಇದು ಬಂದು 36 ಇಂಚು ಚೆಸ್ಟ್ ಮೆಷರ್ಮೆಂಟು, 14 ಇಂಚು ಬ್ಲೌಸ್ ಲೆಂತ್, ಓಕೆನಾ? ಆರ್ಮ್ ಹೋಲ್ ರೌಂಡ್ 16 ಇಂಚು. ಸೊ ಇಷ್ಟು ಮೇನ್ ಹೇಳ್ತಾ ಇರೋದು. ಸೊ ಇದ್ರ ಪ್ರಕಾರ ನಾನು ಇಲ್ಲಿ ಮಾರ್ಕ್ ಹಾಕಿದ್ದೀನಿ, ಬಟ್ ಆರ್ಮ್ ಹೋಲ್ ರೌಂಡ್ ನಾನು ಮಾರ್ಕ್ ಹಾಕಿಲ್ಲ. ಸೊ ಇಲ್ಲಿ ನಾನು 5 ಇಂಚು ಶೋಲ್ಡರ್ ಇಟ್ಟಿದ್ದೀನಿ, ಓಕೆನಾ? 5 ಇಂಚು ಶೋಲ್ಡರ್ಗೆ ನೋಡಿ ನಾನು ಮೆಷರ್ ಮಾಡಿ ತೋರಿಸ್ತೀನಿ. ನೋಡಿ ನೋಡಿ 5 ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸೊ 10 ಇಂಚು ಡೀಪ್ ನೆಕ್ ಇದೆ. ಸೊ ಹಾಗಾಗಿ 5 ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸೊ 5 ಇಂಚ್ಗೆ ಅರ್ಧ ಇಂಚು ಸೇರಿಸಿ ನೋಡಿ 5.5 ಇಂಚ್ಗೆ ನಾನು ಆರ್ಮೋಲ್ ಲೆಂತ್ ಮಾರ್ಕ್ ಹಾಕಿದ್ದೀನಿ.
ಸೇಮ್ ಫ್ರಂಟ್ ಪಾರ್ಟು ಅಷ್ಟೇ, ಫ್ರಂಟ್ ಪಾರ್ಟ್ ಅಲ್ಲಿ ಯಾವುದೇ ಚೇಂಜಸ್ ಮಾಡಿಲ್ಲ. ಕೆಲವರು ನಾನು ರೀಸೆಂಟ್ ಆಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ, ಆ ವಿಡಿಯೋನಲ್ಲಿ ಕೇಳಿದ್ರು ಫ್ರಂಟ್ ಪಾರ್ಟ್ಗೆ ಜಾಸ್ತಿ ಇಡ್ತೀವಿ ಇಡಿ ಅಂತ ನೀವೇ ಹೇಳಿದೀರಾ ಅಂತ. 100% ಯಾವ ವಿಡಿಯೋ ಬೇಕಾದ್ರೂ ತೆಗೆದು ನೋಡಿ, ನಾನು ಫ್ರಂಟ್ ಪಾರ್ಟ್ ಅಲ್ಲಿ ಜಾಸ್ತಿ ಇಡಿ ಅಂತ ನಾನು ಹೇಳೇ ಇಲ್ಲ, ಓಕೆನಾ? ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ದೀನಿ ಸೊ ಅಷ್ಟೇ. ಇಲ್ಲೂ ಅಷ್ಟೇ ನೋಡಿ, 5 ಇಂಚು ಶೋಲ್ಡರ್ ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ಸೊ ಅದಾದ್ಮೇಲೆ 5.5 ಇಂಚು ಆರ್ಮೋಲ್ ಲೆಂತ್ ಕಾಣಿಸ್ತಿದೆ ಅನ್ಕೊಳ್ತೀನಿ. ಸೊ ಇಷ್ಟಿಟ್ಟಿದ್ದೀನಿ, ಜಸ್ಟ್ ಆರ್ಮೋಲ್ ರೌಂಡ್ ಶೇಪ್ ಹಾಕಿಲ್ಲ. ಸೊ ವಿಡಿಯೋನ ದಯವಿಟ್ಟು ಗಮನ ಇಟ್ಟು ನೋಡಿ, ಕ್ಲಿಯರ್ ಆಗಿ ನೋಡಿ, ಅರ್ಥ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟ್ಗೆ ಜಾಸ್ತಿ ತಗೊಳ್ಳಿ, ಈ ಆರ್ಮೋಲ್ ಲೆಂತ್ನ ಫ್ರಂಟ್ ಪಾರ್ಟ್ಗೆ ಜಾಸ್ತಿ ತಗೊಳ್ಳಿ ಅಂತ ಯಾವುದೇ ವಿಡಿಯೋದಲ್ಲಿ ಹೇಳಿಲ್ಲ. ವಿಡಿಯೋನ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಎರಡಕ್ಕೂ ಒಂದೇ ಶೋಲ್ಡರ್, ಒಂದೇ ಆರ್ಮೋಲ್ ಲೆಂತ್ ಇಟ್ಟಿರೋದು. ಸೊ ಇದಕ್ಕೆ ನಾನು ಇವಾಗ ಆರ್ಮೋಲ್ ರೌಂಡ್ ಶೇಪ್ ಹಾಕ್ಬೇಕು. ಫಸ್ಟ್ ಬ್ಯಾಕ್ ಪಾರ್ಟ್ಗೆ ಹಾಕ್ತೀನಿ. ಸೊ ಸಾಮಾನ್ಯ ಎಲ್ರಿಗೂ ಇರೋದು ಈ ಕಾರ್ನರ್ ಇಂದ ಮೇಲಕ್ಕೆ 2 ಇಂಚು, ಈ ಕಾರ್ನರ್ ಇಂದ ಮತ್ತೆ ಈ ಕಡೆ 2 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ, ಇಲ್ಲಿಂದ 1.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಈ ಕಾರ್ನರ್ ಇಂದ 1.25 ಇಂಚಿಗೆ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡು ಜಸ್ಟ್ ಇದನ್ನ ಶೇಪ್ ಕೊಡಿ. So back part shape. Okay, front ಪಾರ್ಟ್ಗೆ ಯಾವ ತರ ಮಾಡ್ತೀವಿ? ಸೊ ನೋಡಿ, ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಬಿಟ್ಟು ಬಿಡಬೇಕು. ನಾವು ಆರ್ಮೋಲ್ ರೌಂಡ್ ನ ಮಾರ್ಕ್ ಹಾಕುವಾಗ, ಮಾರ್ಕ್ ಹಾಕದ ಮೇಲೆ ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಬೇಕು, ಓಕೆನಾ? ಇಲ್ಲಿ ನೋಡಿ, ನಾನು ಆರ್ಮೋಲ್ ರೌಂಡ್, ಇದು ನನ್ನ ಆರ್ಮೋಲ್ ರೌಂಡ್ 16 ಇಂಚು ಏನಿದೆ ಈ ಆರ್ಮೋಲ್, ಇದರ ಸುತ್ತಳತೆ 16 ಇಂಚು. ನಾನಿಲ್ಲಿ ಇನ್ನು ನಾನು ಮೆಷರ್ ಮಾಡಿಲ್ಲ. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟು ನಾನು ಇವಾಗ ಮೆಷರ್ ಮಾಡ್ತೀನಿ. 16ರಲ್ಲಿ ಅರ್ಧ ಅಂದ್ರೆ 16 ಡಿವೈಡೆಡ್ ಬೈ 2 ಮಾಡಿದಾಗ ನಮ್ಗೆ 8 ಸಿಗುತ್ತೆ. ಅಂದ್ರೆ ಫ್ರಂಟ್ ಪಾರ್ಟ್ಗೆ ಅರ್ಧ ಹೋಗುತ್ತೆ, ನಮ್ಮ ಆರ್ಮೋಲ್ ರೌಂಡ್ ಅಲ್ಲಿ ಫ್ರಂಟ್ ಪಾರ್ಟ್ಗೆ ಅರ್ಧ ಹೋಗುತ್ತೆ, ಬ್ಯಾಕ್ ಪಾರ್ಟ್ಗೆ ಅರ್ಧ ಹೋಗುತ್ತೆ. ಸೊ 16 ಇಂಚು ಫುಲ್ ಆರ್ಮೋಲ್ ರೌಂಡ್, ಅದರಲ್ಲಿ ಬ್ಯಾಕ್ ಪಾರ್ಟ್ಗೆ ನಮ್ಗೆ 8 ಬರುತ್ತೆ, ಓಕೆನಾ? 8 ಇಂಚ್ ಇದೆಯಾ ನೋಡಿ, ಟೇಪ್ನ ಈ ರೀತಿ ಇಟ್ಕೊಳ್ಳಿ, ನೋಡಿ ಈ ರೀತಿ ಕ್ರಾಸ್ ಮಾಡ್ಕೊಳ್ಳಿ, ಕಾಣಿಸ್ತಿದ್ಯಾ? ಎಕ್ಸಾಕ್ಟ್ 8 ಇಂಚ್ ಇದೆ. ಝೂಮ್ ಮಾಡಿ ನೋಡಿ ನೀವು ವಿಡಿಯೋದಲ್ಲಿ. ನಾನು ಮೊದಲೇ ಯಾವ್ದು ನಾನು ಶೇಪ್ ಹಾಕಿರ್ಲಿಲ್ಲ, ಜಸ್ಟ್ ಆರ್ಮೋಲ್ ಲೆಂತ್ ಮಾತ್ರ ಮಾರ್ಕ್ ಹಾಕಿದ್ದು. ಸೊ ನಾನು ಆರ್ಮೋಲ್ ರೌಂಡ್ ಹಾಕಿದ ತಕ್ಷಣ ಫಸ್ಟೇ ನಾನು ಚೆಕ್ ಮಾಡಿಲ್ಲ, ನಿಮ್ ಕಣ್ಣು ಎದುರುಗಡೆನೆ ಚೆಕ್ ಮಾಡಿದೀನಿ. ನಂದೇನ್ 16 ಇಂಚ್ ಇದೆ ಆರ್ಮೋಲ್, ಅದರಲ್ಲಿ 16 ಇಂಚಲ್ಲಿ ಅರ್ಧ ಅಂದ್ರೆ 8 ಇಂಚು ಬ್ಯಾಕ್ ಪಾರ್ಟ್ಗೆ ಬಂದಿದೆ. ಸೊ ಬ್ಯಾಕ್ ಪಾರ್ಟ್ ಕರೆಕ್ಟ್ ಆಗಿ ಬಂತು, ಓಕೆನಾ? ಫ್ರಂಟ್ ಪಾರ್ಟ್ ಅಲ್ಲಿ ಶೇಪ್ ಚೇಂಜ್ ಬರುತ್ತೆ. ಏನಕ್ಕೆ ಅಂದ್ರೆ ನಮ್ ಬ್ಯಾಕ್ ಪಾರ್ಟ್ ಬಂದು ಅಗಲ ಇರುತ್ತೆ, ಫ್ರಂಟ್ ಪಾರ್ಟ್ ಬಂದು ಸ್ವಲ್ಪ ಒಳಗಡೆ ಬರುತ್ತೆ. ನಮ್ಮ ಬಾಡಿ ಶೇಪ್ ಇರೋದೇ ಹಾಗೆ. ಸೊ ಅದಕ್ಕೆ ತಕ್ಕನಾಗಿ ನಾವು ಆರ್ಮೋಲ್ ಶೇಪ್ ನ ಹಾಕೊಳ್ಬೇಕು. ಸೊ ಇಲ್ಲಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಡಿ. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟು ಈ ಟೇಪ್ ನ ಈ ರೀತಿ ಇಟ್ಟು ನೋಡಿ, ಈ ಆರ್ಮೋಲ್ ಅಂತ ಲೈನ್ ಇದೆಯಲ್ಲ, ಇಲ್ಲಿಗೆ ಟೇಪ್ ನ ಈ ರೀತಿ ಇಟ್ಟು ಟೇಪ್ ನ ಈ ರೀತಿ ಮಡ್ಚಿ ಸೆಂಟರ್ ಅಲ್ಲಿ ಮಾರ್ಕ್ ಹಾಕೊಳ್ಳಿ ಈ ರೀತಿ.
ಸೆಂಟರ್ ಅಲ್ಲಿ ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿ ಹಾಫ್ ಇಂಚ್ ಆಚೆ ಬನ್ನಿ. ಇದಕ್ಕೂ ಇದಕ್ಕೂ ಏನ್ ಸೆಂಟರ್ ಇದೆ ಇಲ್ಲಿ ಹಾಫ್ ಇಂಚ್ ಆಚೆ ಬನ್ನಿ, ಓಕೆನಾ? ಬಂದಾದ್ಮೇಲೆ ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರ್ ನೋಡಿ, ಬ್ಯಾಕ್ ಪಾರ್ಟ್ ಅಲ್ಲಿ ಇಲ್ಲಿಂದ 1.25 ಇಂಚ್ ಇಟ್ಟಿದೀವಿ, ಓಕೆನಾ? ಸೊ ಇದ್ರಿಂದ ಇಲ್ಲಿ 3/4 ಇಂಚು ಅಥವಾ 3/4 ಇಂಚ್ಗಿನ ಒಂಚೂರು ಕಡಿಮೆ ಅಷ್ಟೇ, ಅರ್ಧ ಇಂಚ್ಗಿನ ಜಾಸ್ತಿ. ಸೊ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ನೋಡಿ, ನಾನಿಲ್ಲಿ 3/4 ಇಂಚು ಮಾರ್ಕ್ ಹಾಕೊಂಡಿದ್ದೀನಿ. ಸೊ ಇವಾಗ ಏನ್ ಮಾಡ್ಬೇಕು, ಈ ಪಾಯಿಂಟ್, ಈ ಪಾಯಿಂಟ್, ಈ ಪಾಯಿಂಟ್. ಸೊ ಇದು ನಮ್ಮ ಎಕ್ಸಾಕ್ಟ್ ಬಾಡಿ ಫಿಟ್ಟಿಂಗ್ ಅಂದ್ರೆ 36 ಇಂಚ್ನ 4ರಿಂದ ಡಿವೈಡ್ ಮಾಡಿದಾಗ 9 ಇಂಚ್ ಬರುತ್ತೆ. ನೋಡಿ, ನಾನು 9 ಇಂಚ್ಗೆ ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಈ ಸ್ಪೇಸ್ ಏನ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಈ ಡಾಟ್ ತಗೊಂತೀನಲ್ಲ, ಈ ಸ್ಪೇಸ್ ಈ ಡಾಟ್ಗೋಸ್ಕರ. ಈ ಪಾಯಿಂಟ್ ಒಂದ್ ಸಿಕ್ತು, ಇದೊಂದು ಸಿಕ್ತು, ಇದೊಂದು ಸಿಕ್ತು, ಇದೊಂದು ಸಿಕ್ತು. ಸೊ ಈ ಸ್ಪೇಸ್ ಏನ್ ಬಿಟ್ಟಿದ್ದೀನಿ ಹಾಫ್ ಇಂಚ್, ಇದು ಡಾಟ್ಗೋಸ್ಕರ. ಸೊ ರೆಗ್ಯುಲರ್ ವ್ಯೂವರ್ಸ್ ಗೊತ್ತೇ ಇರುತ್ತೆ ನಾನು ಬ್ಲೌಸ್ ಕಟಿಂಗ್ ಹೇಗ್ ಮಾಡ್ತೀನಿ ಅಂತ, ಹೊಸದಾಗಿ ನೋಡ್ತಿರೋರು ನಾನು ಹೇಳ್ತಾ ಇರೋದು. ಸೊ ಈ ಡಾಟ್ಗೆ ನಾನು ಈ ಸ್ಪೇಸ್ ನ ಬಿಡ್ತೀನಿ, ಓಕೆನಾ? ಸೊ ಇಲ್ಲಿಗೆ ಕರೆಕ್ಟ್ ಆಗಿ ನಮ್ಗೆ ಬರುತ್ತೆ, ಯಾಕಂದ್ರೆ ಇದನ್ನ ನಾವು ಲೆಕ್ಕಕ್ಕೆ ತಗೊಳಂಗಿಲ್ಲ. ಈ ಡಾಟ್ ಹಿಡಿದ ಮೇಲೆ ಇದು ಕವರ್ ಆಗುತ್ತೆ. ಸೊ ಇದು ಇಲ್ಲಿವರೆಗೂ ಲೆಕ್ಕಕ್ಕೆ ತಗೊಳಂಗಿಲ್ಲ. ಏನ್ 9 ಇಂಚು ನಾನು ಮೆಷರ್, ಪರ್ಫೆಕ್ಟ್ ಮೆಷರ್ ಹಾಕಿದೀನಿ ಫಿಟ್ಟಿಂಗ್ದು. ಸೊ ಅಲ್ಲಿಗೆ ನಾವು ಮೆಷರ್ ತಗೊಳ್ಬೇಕು. ಸೊ ಇವಾಗ ನಮ್ಗೆ ಎಷ್ಟು ಪಾಯಿಂಟ್ ಸಿಕ್ತು? ಸೊ ಇದು ಫಿಟ್ಟಿಂಗ್ ಸ್ಟಿಚ್ ಇಲ್ಲಿ ಬರ್ಬೇಕು ಅನ್ನೋದಷ್ಟೇ. ಸೊ ಇಲ್ಲಿಂದ ಈ ಕಾರ್ನರ್ ಇಂದ ಇಲ್ಲಿಗೆ ಒಂದ್ 2 ಇಂಚ್ಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ, ಓಕೆನಾ? ಸೊ ಇವಾಗ ನಮ್ಗೆ 4 ಪಾಯಿಂಟ್ ಸಿಕ್ತು. ಯಾವ್ದ್ಯಾವ್ದು? 1, 2, 3, 4 ಪಾಯಿಂಟ್ ಸಿಕ್ತು. ಈ 4 ಪಾಯಿಂಟ್ ನ ಇಟ್ಕೊಂಡು ಫ್ರಂಟ್ ಸ್ಲೀವ್ ಶೇಪ್ ಹಾಕೊಳ್ಬೇಕು. ಯಾವ ತರ ನೋಡಿ, ಈ ತರ, ಈ ರೀತಿ. ಓಕೆ, ಇವಾಗ ನನ್ಗೆ 16 ಇಂಚು ಆರ್ಮೋಲ್ ರೌಂಡ್. ಸೊ ಅದ್ರಲ್ಲಿ 8 ಇಂಚು ಬ್ಯಾಕ್ ಪಾರ್ಟ್ ಅಲ್ಲಿ ಬಂತು. ಫ್ರಂಟ್ ಅಲ್ಲೂ ಸೇಮ್ ಬರುತ್ತಾ ಚೆಕ್ ಮಾಡೋಣವಾ? ಸೇಮ್ ಬರಲ್ಲ, ಏನಕ್ಕೆ ಅದಕ್ಕೂ ಆನ್ಸರ್ ಕೊಡ್ತೀನಿ. ನೋಡಿ, ಟೇಪ್ ನ ಈ ರೀತಿ ಇಟ್ಕೊಂಡು ಈ ತರ ಮೆಷರ್ ಮಾಡ್ಕೊಳ್ಳಿ. 8.75 ಇಂಚು ಬಂತು. ಸೊ ಬ್ಯಾಕ್ ಪಾರ್ಟ್ಗೂ ಫ್ರಂಟ್ ಪಾರ್ಟ್ಗೂ 3/4 ಇಂಚು ಡಿಫ್ರೆನ್ಸ್ ಬಂತು. ಏನಕ್ಕೆ? ಸೊ ಇದು ಬಂದು ಶೇಪ್ ಈ ರೀತಿ ಹಾಕಿದೀವಿ, ಇದು ಬಂದು ಶೇಪು ಈ ರೀತಿ ಹಾಕಿರ್ತೀವಿ, ಓಕೆನಾ? ಏನಕ್ಕೆ? ಫ್ರಂಟ್ ಪಾರ್ಟ್ ಅಲ್ಲಿ ಶೇಪ್ ನಮ್ಗೆ ಒಳಗಡೆ ಬರುತ್ತೆ, ಬ್ಯಾಕ್ ಪಾರ್ಟ್ ಇಲ್ಲಿ ಅಗಲ ಇರುತ್ತೆ, ಫ್ರಂಟ್ ಪಾರ್ಟ್ ಸ್ವಲ್ಪ ಶೇಪ್ ಹೀಗಿರುತ್ತೆ. ನಮ್ಮ ಬಾಡಿಗೆ ಮ್ಯಾಚ್ ಆಗೋ ತರ ನಾವು ಆರ್ಮೋಲ್ ಶೇಪ್ ಹಾಕೊಳ್ಬೇಕು. ಸೊ ಇಲ್ಲಿ ಏನು ನಾವು ಹಾಫ್ ಇಂಚ್ ಹೊರಗಡೆ ಬಂದು ಈ ರೀತಿ ಒಳಗಡೆಯಿಂದ ಶೇಪ್ ಹಾಕಿದ್ವಿ, ಹಂಗಾಗಿ ಅಲ್ಲಿ 3/4 ಇಂಚು, ಅರ್ಧದಿಂದ 3/4 ಇಂಚಷ್ಟು ಯಾವುದೇ ಸೈಜ್ ಆಗ್ಲಿ ಯಾವುದೇ ಮೆಷರ್ಮೆಂಟ್ ಆಗ್ಲಿ 100% ಬಂದೇ ಬರುತ್ತೆ. ಸೊ ನೀವ್ ಇವಾಗ ಕೇಳ್ಬೋದು, ಮೇಡಮ್ ಬ್ಯಾಕ್ ಪಾರ್ಟ್ ಅಲ್ಲಿ ಅಷ್ಟು ಒಂದಿದೆ, ಫ್ರಂಟ್ ಪಾರ್ಟ್ ಅಲ್ಲಿ ಇಷ್ಟು ಬಂದಾಗ plus point side fitting stitch ಹಾಕುವಾಗ ನಮ್ಗೆ ಅನ್ಇವನ್ ಬರಲ್ವಾ ಅಥವಾ ಸ್ಲೀವ್ ಶಾರ್ಟೇಜ್ ಬರಲ್ವಾ? ಮೇನ್ ಕಾರಣ ನೀವು ಕೇಳ್ಬೇಕಾಗಿರೋದು, ಪ್ರಶ್ನೆ ಕೇಳ್ಬೇಕಾಗಿರೋದು, ಸ್ಲೀವ್ ಪಾರ್ಟ್ ಕಟಿಂಗ್ ಮಾಡಿದಾಗ ಸ್ಲೀವ್ ಶಾರ್ಟೇಜ್ ಬರಲ್ವಾ? ಆನ್ಸರ್ ಕೊಡ್ತೀನಿ.
ನೋಡಿ, ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿಂದ ನಾನು ಇಲ್ಲಿಗೆ ಕ್ಯಾಪ್ ಹೈಟ್ ಬಂದು 3.5 ಇಂಚ್ ಹಾಕಿದ್ದೀನಿ ನೋಡಿ. 36 ಇಂಚು ಚೆಸ್ಟ್ ಮೆಷರ್ಮೆಂಟ್ 10ರಿಂದ ಡಿವೈಡ್ ಮಾಡಬೇಕು ಕ್ಯಾಪ್ ಹೈಟ್ಗೆ. ಸೊ ನೋಡಿ, ಇಲ್ಲಿ ನಾನು 3.5ಗೆ ಕ್ಯಾಪ್ ಹೈಟ್ ಹಾಕಿದ್ದೀನಿ ಇಲ್ಲಿ, ಓಕೆನಾ? ಇಲ್ಲಿಂದ ನನ್ನ ಆರ್ಮೋಲ್ ರೌಂಡ್ ಏನಿದೆ 8 ಇಂಚು ಸ್ಟ್ರೈಟ್ ಲೈನ್ ಹಾಕಿದ್ದೀನಿ, 8 ಇಂಚು. ಸೊ ಅದಾದ್ಮೇಲೆ ಬ್ಯಾಕ್ ಸ್ಲೀವ್ ಶೇಪ್ ಹಾಕಿದ್ದೀನಿ, ಅದಾದ್ಮೇಲೆ ಫ್ರಂಟ್ ಸ್ಲೀವ್ ಶೇಪ್ ಹಾಕಿದ್ದೀನಿ, ಓಕೆನಾ? ಸೊ ಇದು ಬಂದು ತೋಳಿನ ಸುತ್ತಳತೆ, ಇದು ಬಂದು ಹಾಫ್ ಸ್ಲೀವ್. ಸೊ ಹಂಗಾಗಿ 6.5 ಇಂಚ್ ಬರುತ್ತೆ ತೋಳಿನ ಸುತ್ತಳತೆ ಹಾಕೊಂಡಿದ್ದೀನಿ. ಎಕ್ಸಾಕ್ಟ್ ಆಗಿ ಇಷ್ಟು ನಾನು ಏನು ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡ್ತೀನಿ. ಸೊ ಏನ್ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡ್ತೀನಿ, ಸೊ ಅದು ಎಕ್ಸಾಕ್ಟ್ ಆಗಿ ಹಾಕಿದ್ದೀನಿ. ಆರ್ಮೋಲ್ ರೌಂಡ್ ಈ ಸ್ಟ್ರೈಟ್ ಲೈನ್ ಏನ್ ಹಾಕ್ತಿವಿ ಅದು ನಮ್ಮ ಕ್ಯಾಪ್ ಹೈಟ್ ಮೂಲಕ ಇಲ್ಲಿಂದ ನಾನು 8 ಇಂಚ್ ಹಾಕಿರೋದು. ಎಕ್ಸ್ಟ್ರಾನು ತಗೊಂಡಿಲ್ಲ, ಫ್ರಂಟ್ ಪಾರ್ಟ್ ಅಲ್ಲಿ ಜಾಸ್ತಿ ಬರುತ್ತೆ ಅಂತ, ಬ್ಯಾಕ್ ಪಾರ್ಟ್ ಅಲ್ಲಿ 8 ಇಂಚ್ ಬರುತ್ತೆ ಅಂತ ನಾನು ಕಡಿಮೆನೂ ತಗೊಂಡಿಲ್ಲ, ಓಕೆನಾ? ಸೊ ಹಾಕೊಂಡು ಇದು ಬಂದು ಬ್ಯಾಕ್ ಸ್ಲೀವ್ ಶೇಪ್, ಓಕೆನಾ? ಈ ಇದೆಯಲ್ಲ, ಇದು ಬಂದು ಫ್ರಂಟ್. ಓಕೆ, ಇವಾಗ ನಾವು ಫಸ್ಟ್ ಬ್ಯಾಕ್ ಆರ್ಮೋಲ್ ಶೇಪ್ಗೆ ಮ್ಯಾಚ್ ಆಗುತ್ತಾ ನಮ್ಮ ಸ್ಲೀವ್ ಶೇಪ್, ಅದನ್ನ ಮೆಷರ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಟು ನೋಡಿ, ಕಾಣಿಸ್ತಾ ಇದೆಯಾ? ಝೂಮ್ ಮಾಡಿ ನೋಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ಎಕ್ಸಾಕ್ಟ್ ಆಗಿ ಕಾಣಿಸ್ಬಿಡುತ್ತೆ, ವಿಡಿಯೋದಲ್ಲಿ ಕಾಣಿಸಿಲ್ಲ ಅಂದ್ರೂ. ಸೊ 8 ಇಂಚು ಬ್ಯಾಕ್ ಆರ್ಮೋಲ್ ಶೇಪ್ ಏನಿದೆ ಅದು 8 ಇಂಚ್ ಎಕ್ಸಾಕ್ಟ್ ಆಗಿದೆ. ಇಲ್ಲಿ ನಾವು ಸ್ಲೀವ್ ಆರ್ಮೋಲ್ ಶೇಪ್ ನ ನಾವ್ ಏನ್ ಮಾಡ್ತೀವಿ ನೋಡಿ, ಈ ರೀತಿ ತಗೊಳ್ತೀವಿ. ಸ್ವಲ್ಪ ಒಳಗಡೆ ಬರುತ್ತೆ, ಬಾಡಿ ಪಾರ್ಟ್ ಒಳಗಡೆ ಬರುತ್ತೆ ಅಂದ್ರೆ ಸ್ಲೀವ್ ಶೇಪು ಹಾಗೆ ಬರೋದು. ನಿಮ್ಮ ಬ್ಲೌಸ್ ನೋಡಿ, ನಿಮ್ಮ ಡ್ರೆಸ್ಸಸ್ ನೋಡಿ, ನಿಮ್ ಬಾಡಿ ಶೇಪ್ನೇ ನೋಡ್ಕೊಳ್ಳಿ, ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಸೊ ಅದಕ್ಕೆ ಮ್ಯಾಚ್ ಆಗೋಂಗೆ ಇಲ್ಲಿ ನಾವು ಸ್ವಲ್ಪ ಒಳಗಡೆ ತೆಗ್ದಿದೀವಿ, 3/4 ಇಂಚ್ ಎಕ್ಸ್ಟ್ರಾ ಆಯ್ತು. ಇಲ್ಲಿ ಸ್ವಲ್ಪ ನಾವು ಒಳಗಡೆ ತೆಗ್ದಿದೀವಿ. ಸೊ ಬ್ಯಾಕ್ ಸ್ಲೀವ್ ಶೇಪ್ 8 inch ಬಂದ್ರೆ 100% ಇದೆ, ಅದಕ್ಕಿಂತ ಜಾಸ್ತಿನೇ ಬರ್ಬೇಕು. ಏನಕ್ಕಾದ್ರೆ ಇದು ಸ್ವಲ್ಪ ಹಿಂಗ್ ಶೇಪ್ ಜಾಸ್ತಿ ತೆಗ್ದಿದೀವಿ. ಸೊ ಮೆಷರ್ ಮಾಡಿ ನೋಡೋಣವಾ? ನೋಡಿ ನೋಡಿ, 8.75 ಇಂಚು, 8.75 ಇಂಚ್ ಎಕ್ಸಾಕ್ಟ್ ಆಗಿ ಬಂದಿಲ್ಲ, 8.75 ಇಂಚ್ಗೆ 2 ಪಾಯಿಂಟ್ ಕಡಿಮೆ ಬಂದಿದೆ, ಓಕೆನಾ? ಸೊ ಇದು ನಾನು ಬೋರ್ಡ್ ಮೇಲೆ ಮಾರ್ಕ್ ಮಾಡಿರೋದು. ಸೊ ಅದನ್ನ ಕಟಿಂಗ್ ಮಾಡಿ ನಾವು ಬಾಡಿ ಪಾರ್ಟ್ ಮೇಲೆ ಇಟ್ಟು ಚೆಕ್ ಮಾಡುವಾಗ ಅದು 100% ಎಕ್ಸಾಕ್ಟ್ ಆಗಿ ಬರುತ್ತೆ. 2 ಪಾಯಿಂಟ್ ಅಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ ಸ್ಲೀವ್ ಶೇಪ್, ಓಕೆನಾ? ಇಲ್ಲಿ ಏನ್ 2 ಇಂಚ್ ಮಾರ್ಜಿನ್ ಕೊಟ್ಟಿದ್ದೀನಿ, 100% ಇಲ್ಲೂ 2 ಇಂಚ್ ಮಾರ್ಜಿನ್ ಕೊಟ್ಟಿದ್ದೀನಿ.
ಇದಕ್ಕೂ ಇದಕ್ಕೂ 100% ಮ್ಯಾಚ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಮಾರ್ಜಿನ್ ಕೊಟ್ಟಿರೋದು, ಈ ಹಾಫ್ ಇಂಚ್ ಏನಿದೆ, ಈ ಏನ್ ಡಾಟ್ ಇದೆ, ಇದು ಹಿಡಿದಾಗ ಇದು ಕವರ್ ಆಗುತ್ತೆ. ಸೊ ಇಲ್ಲಿಂದ ಇಲ್ಲಿ ಏನ್ 2 ಇಂಚ್ ಮಾರ್ಜಿನ್ ಇದೆ, back part front part side fitting ಆಗುವಾಗ ಎಕ್ಸಾಕ್ಟ್ ಮ್ಯಾಚ್ ಆಗುತ್ತೆ. ಸೊ ಅದಾದ್ಮೇಲೆ ಸ್ಲೀವ್ ಅಲ್ಲೂ 2 ಇಂಚ್ ಕೊಟ್ಟಿರೋದ್ರಿಂದ ಅಲ್ಲೂ ಮ್ಯಾಚ್ ಆಗುತ್ತೆ. ಕೆಲವರು ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೀನಿ, ಇನ್ನೂ ಒಂದ್ಸರಿ ಹೇಳ್ತೀನಿ. ಕೆಲವರು ಇಲ್ಲಿ 1.5 ಇಡ್ತಾರೆ, ಕೆಲವರು ಇಲ್ಲಿ 2 ಇಡ್ತಾರೆ, ಕೆಲವರು ಇಲ್ಲಿ 1 ಇಂಚ್ ಇಡ್ತಾರೆ. ಸೊ ಅವಾಗ 100% ಅನ್ಇವನ್ ಬರುತ್ತೆ. ನಿಮ್ ಬಟ್ಟೆ ಕಡಿಮೆ ಇತ್ತಾ ಇಲ್ಲಿ 1 ಇಂಚ್ ತಗೊಳ್ಳಿ, ಇಲ್ಲೂ 1 ಇಂಚ್ ತಗೊಳ್ಳಿ, ಇಲ್ಲೂ 1 ಇಂಚ್ ತಗೊಳ್ಳಿ. ಬಟ್ಟೆ ಜಾಸ್ತಿ ಇತ್ತಾ ಇಲ್ಲೂ 2 ಇಂಚು, ಇಲ್ಲೂ 2 ಇಂಚು, ಇಲ್ಲೂ 2 ಇಂಚು. ಬಟ್ಟೆ ಇಲ್ವೇ ಇಲ್ವಾ ಇಲ್ಲಿ ಹಾಫ್ ಇಂಚ್ ತಗೊಳ್ಳಿ, ಇಲ್ಲಿ ಹಾಫ್ ಇಂಚ್ ತಗೊಳ್ಳಿ, ಇಲ್ಲಿ ಹಾಫ್ ಇಂಚ್ ತಗೊಳ್ಳಿ, ಅಷ್ಟೇ. ಅಂದ್ರೆ ಏನ್ ಬಾಡಿ ಪಾರ್ಟ್ಸ್ ಬೇರೆ ಬೇರೆ ಇರುತ್ತೆ, ಅದು ಎಕ್ಸಾಕ್ಟ್ ಆಗಿರ್ಬೇಕು. ಸೊ ಇದಕ್ಕಿನ್ನ ಒಳ್ಳೊಳ್ಳೆ ಮಾಹಿತಿ ಬೇಕು, ಇದಕ್ಕಿನ್ನ ಎಕ್ಸಾಕ್ಟ್ ನಿಮ್ಗೆ ಕ್ಲಾಸಸ್ ಬೇಕು ಅಂದ್ರೆ ಬ್ಲೌಸ್ ಬಗ್ಗೆ ಪರ್ಫೆಕ್ಟ್ ಇಲ್ದಿರೋರು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಬಹುದು. ನಿಮ್ಗೆ ಬೇಸಿಕಲಿ ತುಂಬಾನೇ ಇದೆ ಹೇಳ್ಕೊಡೋದು, ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕಿದೀನಿ. ಇಲ್ಲ ನಾನು ಬ್ಲೌಸ್ ಅಲ್ಲಿ 100% ನಾನು ಪರ್ಫೆಕ್ಟ್ ಆಗಿದ್ದೀನಿ ಅಂದ್ರೆ 100% ನೀವು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಬಹುದು. ಬೇರೆ ಬೇರೆ ಬ್ಲೌಸ್ ಬಗ್ಗೆ ನಿಮ್ಗೆ class with notes with body measurement so ಎಲ್ಲ ಸಿಕ್ಕತ್ತೆ, ಓಕೆನಾ? ಈ ಜುಲೈ 26ನೇ ತಾರೀಕಿಂದ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳುವಂತವ್ರು ವೆಯ್ಟ್ ಮಾಡಿ, ಡೇಟ್ ನ ಅನೌನ್ಸ್ ಮಾಡ್ತೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ, ಅಲ್ಲಿವರೆಗೂ take care, bye, thank you.